ವೀರಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿಯವರ ದರ್ಬಾರಿನಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿಕೊಂಡು ಬಂದ ವೀರ ಛಲಗಾರರ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯ ನೀತಿಯನ್ನೇ ಬಂದಿರುವ ನನಗೆ ವಿರೋಧಿಗಳೆಂಬ ಯಾವ ಕುಲ್ಲಿಯೂ ಇಲ್ಲ ನನಗೆ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ಧರ್ಮ ಪಾಠವನ್ನೇಳಿ ನಿನ್ನ ಕೀರ್ತಿಯನ್ನು ಬೆಳೆಸಿಕೊಂಡರೂ ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಹಳಸಿದ ಅಂಬಲಿಯ ಮುಂದೆ ನಿನ್ನನ್ನು ಕೈಯೊಡ್ಡಿ ನಿಲ್ಲುವ ಹಾಗೆ ಮಾಡದಿದ್ದರೆ ನನ್ನನ್ನು M L A police Patil ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ಆ ನಿನ್ನೆಲ್ಲ ರೈತರೊಂದಿಗೆ ನೀ ನನ್ನೊಡನೆ ಸಹಕರಿಸಿ ನಾನೆಚ್ಚಿಕೊಂಡಿರುವ ಭೂಮಿಯನ್ನು ನನ್ನಂತೆ ಮಾಡದಿದ್ದರೆ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ಅವನಿಂದ ನಿಮ್ಮ ಸಂಸಾರಕ್ಕೆ ಕದನವ ಹಚ್ಚಿ ನಾನೆಚ್ಚಿಕೊಂಡಿರುವ ಭೂಮಿಯನ್ನು ವಶಪಡಿಸಿಕೊಂಡು ನಾನು ಈ ಊರಿನ ನಾನು ಊರಿನ ಚಕ್ರೇಶ್ವರನೆನಿಸಿಕೊಳ್ಳದಿದ್ದರೆ ನನ್ನನ್ನು ರಾಜಕೀಯ ಸ್ವಾರ್ಥಿ ಎಂದು ತಿಳಿ. ಮಾಂತ್ರಿಕ ಮಾಂತ್ರಿಕ.
ಅದೇನೆಂದು ಬೇಗ ಹೇಳಿಕೊಡ್ರಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಯನ್ನು ನೇಮಿಸಲಾಗಿದೆ. ಯಾರ್ಯಾರು ಕೊಡಲು ಒಪ್ಪಿದರೋ, ಯಾರ್ಯಾರು ಕೊಡಲು ಒಪ್ಪಲಿಲ್ಲವೋ ಎಂಬ ಮಾಹಿತಿ ಪಡೆದಿರುವ.
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟ ಹೊರತು ಭೂಮಿ ಕೊಡಲೊಂದು ಗದ್ದಲ ಮಾಡಿದ್ರು ಗೌಡ್ರಿ. ಆ ಗದ್ದಲದಲ್ಲಿ ಸಂಗ್ರಹಣೆ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗದುದನ್ನೇ ಸಾಧಿಸಿ ತೋರಿಸುವವನಿಗೆ ನಿಜವಾದ ಗಂಡಸು ಎನ್ನುತ್ತಾರೆ. ಆದರೆ ನೀನೇನು ಮಾಡಿದೆಯೋ ಮುಟ್ಟಾಳ? ಈ ಗೌಡನ ಬಲಗೈ ಬಂಟನೆಂದರೆ ಹೇಗಿರಬೇಕು ಗೊತ್ತೇ? ಅಂಟಾಳಿನ ಶಕ್ತಿಯ ಬಂಟನಾಗಿರಬೇಕು. ಜೊತೆಗೆ ಆ ಶಕ್ತಿಗಿಂತ ಶಕುನಿಯ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡುವಂತಿರಬೇಕು. ನೀನೇನು ಮಾಡಿದೆಯೋ ಸೀತಾ? ಏ ಸೀತಾ!
ಗೌಡ್ರೆ, ಅದೇನೆಂಬುದು ಬೇಗ ಹೇಳ್ರಿ.
ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡು ಪ್ರತಿ ತಯಾರಿಸಿದೆಯೋ ಅದನ್ನು ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರೆ, ಹನ್ನೆರಡು ಆಣೆ ಜನ ಒಪ್ಪಿದ್ದಾರ್ರಿ, ಇನ್ನು ನಾಲ್ಕಾಣೆ ಜನ ಒಪ್ಪೇ ಇಲ್ಲ. ಅದಕ್ಕೆ ನಮಗೆ ಧಿಕ್ಕಾರ ಎಂದು ಕೂಗುತ್ತಿದ್ದಾರೆ ಗೌಡ್ರೆ. ಆದರೆ
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಅದೇನೆಂದು ಬೇಗ ಹೇಳು. ಈ ಒಟ್ಟಿಗೆ ಕಾರಣರಾದವರ ತಲೆಯನ್ನೇ ತೆಗೆಸಿ ಬಿಡುತ್ತೇನೆ.
ತಲೆ ತಲೆ ಅಷ್ಟೇಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರಿಂದ ಕುಣಿದರೂ ಅವನನ್ನು ಸ್ವತಂತ್ರದಿಂದ ಹಾಡೋಕೆ ಬಿಡಲಾರಿ. ನಾನೇ ಬಲ್ಲಿದವನೆಂದು ಅವನೆಲ್ಲಿಗೆ ಹಕ್ಕಿತರ ಹಾರಿ ಹೋದರೂ ನಾ ರೆಕ್ಕೆ ಬಲದ ಗರುಡನಾಗಿ ಮೇಲೆ ಕಾರಿ ತಲೆ ತಂದು ಒಪ್ಪಿಸ್ತೀನಿ ಗೌಡ್ರೆ.
ಕರೆಕ್ಟ್. ಈ ಗೌಡನಿಗೆ ನೆಲ ಬೇಕು ಒಂದು, ಎಲ್ಲ ಅವನ ತಲೆ ಬೇಕು ಒಂದು. ನೀನದನ್ನು ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೀನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಕ್ಕೆ ಸಾಧ್ಯವಿಲ್ಲ. ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೇಳಳ ಕೈಯಲ್ಲಿ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವರಲ್ಲ ಈ ರೈತರು. ಅದರಲ್ಲಿ ನಿನಗೆ ಒಂದು ಹಿಡಿ ಮಣ್ಣು ಕೂಡ ಕೊಡಲಾರೆವು. ಎಚ್ಚರ!
ನನಗೆ ಎಚ್ಚರ, ಈ ವೀರಾದಿ ವೀರನಿಗೆ ಎಚ್ಚರ. ಆ ಲೇ ವೀರ, ನಾನು ಯಾರು ಅಂತವನೆಂಬುದನ್ನು ಅರಿಯದೆ ನೀ ಮಾತನಾಡಿದರೆ ನಿನ್ನನ್ನು ಹರಿನಾಮ ಸ್ಮರಣೆ ಇಲ್ಲದೆ ದಾರಿ ಇಳಿಸುವೆ. ಎಚ್ಚರ.
ಏ ಗೌಡ, ನಾಲಿಗೆ ಬಿಗಿದುಡಿದು ಮಾತನಾಡು. ನಾನು ಯಾರು, ನಾನು ಎಂತವನೆಂದು ನೀನು ಕೋಣತರ ಮಾತನಾಡಿದೆ. ಈ ಕುರಿ ಬಲಿದ ಟಗರಾಗಿ ನಿನ್ನೆದೆಗೆ ಗುದ್ದಿಕೊಳ್ಳುತ್ತದೆ. ಎಚ್ಚರ!
ಏ ವೀರ,
ಏ ಕ್ರೂರ, ಈ ಬೀರ ಸಪ್ಪನ ಬ್ಯಾಳೆಯ ಬೀರನಲ್ಲ. ಸಿಕ್ಕಂತೆ ಕುರಿ ಹಾಲು ಕುಡಿದು ಕಂಡೆದೆ ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯ ಕಾಲ.
ಛೇ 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 ಗೌಡ್ರೆ, ಯಾಕೆ ಮಾತಿಗೆ ಮಾತು ಬೆಳೆಸ್ತ್ರ? ಸ್ವಲ್ಪ ಇಲ್ಲಿ ಬರ್ರಿ. ಇಷ್ಟು ಮಾಡಿದ್ರೆ ಆಯ್ತು ನೋಡ್ರಿ.
Very good. ನೋಡು ವೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ಸುಮ್ಮನೆ ನಿನ್ನ ಸ್ನೇಹ ನನ್ನೊಡನೆ ಗಟ್ಟಿ ಮಾಡಿಕೊಂಡರೆ ನಿನ್ನನ್ನು ಯಾರು ಮುಟ್ಟಿ ಮಾತನಾಡಿಸಿದಂತ ಶ್ರೀಮಂತನನ್ನಾಗಿ ಬಿಡುತ್ತೇನೆ ಈ ಜಗದಲ್ಲಿ. ಏಕೆಂದರೆ ಅಲ್ಲಿರುವ ಮುನ್ನೂರು ಎಕರೆ ಗೋಮಾಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿರುವ ನಾಲ್ಕು ನೂರು ಎಕರೆ ಗೋಮಾಳ ಭೂಮಿ ನನ್ನದು ಅಲ್ಲ, ನಿನ್ನದು ಅಲ್ಲ. ಈ ಹೂ ಎಂದು ಮಾತು ಕೊಡು. ತಕ್ಷಣವೇ ತಡ ಮಾಡದೆ ನಿನಗೆಷ್ಟು ಹಣ ಬೇಕು ಕೇಳು, ಎಂಥ ಜಾಗದಲ್ಲೇ ಕೊಟ್ಟು ಬಿಡುತ್ತೇನೆ.
ನಿನ್ನ ಮಾತಿಗೆ ನಗಬೇಕು ಹೊಳಬೇಕು ನನಗೊಂದು ತಿಳಿದಾಗಿದೆ ಹೆಮ್ಮೆಲೆ ಸಾಬ್ರೆ.
ಇಂಥದ್ದಕ್ಕೆಲ್ಲ ಅಳಬಾರದಪ್ಪ. ಹಣ ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು.
ಏ ಸಾವುಕಾರ,
ನಿನ್ನನ್ನು ದಡ್ಡ ಎನ್ನುತ್ತಾರೆ.
ಲೇ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿ ಮೇಷ ಗುಡ್ಡ ಹಾಳು ಮಾಡಿಕೊಂಡು ಆ ರೈತರ ಆಸ್ತಿಯನ್ನು ನಿನ್ನ ಸ್ವಂತ ಮಾಡೋದಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸಡ್ಡೊಡೆಯವ.
ಆ ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸ್ವಂತ ಕುರಿ ಒತ್ತು ಮಾರುವ ನಿಯತ್ತಿನ ಕುರುಬ ನಾನು. ನೆನಪಿರಲಿ.
ಏ ವೀರ, ಉತ್ತರ ಎತ್ತರ ತಪ್ಪಿ ಮಾತನಾಡಿ ಬಯಸಿ ಬಂದದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣವಹಿಸ್ಕೋ.
ಅಲೇ ತಮ್ಮ ಬೀರಣ್ಣ, ಅವನ ನಮ್ಮೂರ್ ದೇವ್ರು ಕೋಣ ಕಡೆ ಹಂಗದೇನ ನಿನ್ನೆ ಉಳಿಸ್ತಾನಲೇ. ಹಣನೇ ಹೋಗುತ್ತೆ ಮುಂದ ನಿನ್ನ ಎಣ ಹೋಗುತ್ತೆ.
ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮುನ್ನ ಈ ನಿಮ್ಮ ಮೂವರ ಹೆಣ ಮಾಡೋದು ನನಗೆ ಚೆನ್ನಾಗಿ ಗೊತ್ತಿದೆ. ಇದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ ಹಾಗೂ ವೀರ ಸಂಗೊಳ್ಳಿಯ ಸ್ಫೂರ್ತಿಯ ಚರಿತ್ರೆಯಲ್ಲಿ ಬೆಳೆದ ಗಂಡದ ನಿಮಗೆ ಮರ್ಯಾದೆಯಿಂದ ಕೊನೆಯದಾಗಿ ಹೇಳುವಲಿಕ್ಕೆ ಬಂದಿದ್ದೇನೆ. ಆ ಗೋಮಳ ದನ ಕುರಿಗಳ ಸೊತ್ತು, ಆ ಭೂಮಿ ಜಗಕ್ಕೆ ಹಣ್ಣಾಕುವ ರೈತರ ಸೊತ್ತು. ತಾಕತ್ತಿದ್ದರೆ ಅದನ್ನು ನೀವು ಮುಟ್ಟಿ ನೋಡಿ. ಬರುತ್ತೇನೆ.
ಸೀತಾಪತಿ ಏನು ಸೊಕ್ಕಿನಿಂದ ಮಾತಾಡಿ ಹೋದಲೇ ಬೀರ, ಹಾಕು ಅವನಿಗೊಂದು ಪ್ಲಾನ್.
ಸೀತಾಪತಿ, ಹಾಕಿದ ನಿನ್ನ ಪ್ಲಾನ್ ಸೀದಾ ನೇಣಿಗೆ ಶರಣಾಗಬೇಕು ಹಂಗ ನೋಡು.
ನಿನಗೆ ಕತ್ತಿ ವಯಸ್ಸಾಯ್ತು ನೋಡಲಿ, ಇನ್ನೂ ಬುದ್ಧಿ ಬರಲಿಲ್ಲ. ಗೌಡ್ರೆ ಸ್ವಲ್ಪ ಇಲ್ಲಿ ಬರ್ರಿ. ಎಷ್ಟು ಮಾಡಿದ್ರೆ ನಮ್ಮ ಕೆಲಸ ಫುಲ್ ಸಕ್ಸಸ್ ರೀ.
ಸೀತಾಪತಿ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ ಕಾಲಿಲ್ಲ ಪಕ್ಕದ ಮಾತನ್ನು ನಾನ್ಯಾರು?
ಈ ನಾಡಿನ ಎಂ ಎಲ್ ಎಂಬುದು ಎಲ್ಲರಿಗೆ ಗೊತ್ತಿದೆ ದಣಿ. ಒಂದೊಂದು ದಿನ ನನ್ನ ಮಾತು ನೆನೆಸಿಕೊಳ್ಳಬೇಕಾಗುತ್ತದೆ.
ನಮಸ್ಕಾರ ಎಂ ಎಲ್ ಎ ಸಾಹೇಬ್ರೆ.
ಓಹೋ, ರೈತ ನಾಯಕನ ಮಗ ಬಾಮರಿ, ನನ್ನಿಂದ ಏನು ಕೆಲಸ ಆಗ್ಬೇಕಾಗಿತ್ತ?
ನಾನು I P S ಓದ್ಬೇಕಂತ ಮಾಡಿದ್ದೀನಿ ಸರ್. ತಮ್ಮಿಂದ ಸಹಾಯ ನನಗೆ ಬೇಕಾಗಿದೆ.
ಡಾಕ್ಟ್ರು ಹೇಳಿದ್ದು ಅದೇ, ರೋಗಿ ಬಯಸಿದ್ದು ಅದೇ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ.
ಒಂದೇಕೋ ಇವನ ಹತ್ತು ಕೆಲಸ ಮಾಡಿಕೊಡುತ್ತೇನೆ. ಈ ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟುಗುಣ.
ನಡ್ರಿ ಒಳಗೆ ಹೋಗೋಣ.
ಮಾಂತ್ರಿಕ, ಬನ್ನಿ ಒಳಗಡೆ ಹೋಗೋಣ, ಕುಳಿತುಕೊಂಡು ಮಾತನಾಡೋಣ.